ನಮಸ್ಕಾರ ಸ್ನೇಹಿತರೆ, ಅಭ್ಯಾಸ ಪಂದ್ಯದಲ್ಲೇ ಆರ್ಭಟಿಸಿದ ಆರ್ಸಿಬಿಯ ಆಟಗಾರರು, ಫ್ಯಾಫ್ ಆರ್ಭಟಕ್ಕೆ ನಡುಗಿದ ವಿರೋಧಿ ತಂಡಗಳು. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಅಭ್ಯಾಸ ಪಂದ್ಯದಲ್ಲಿ ಆರ್ಸಿಬಿ ಹುಡುಗರ ಆರ್ಭಟ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಆರ್ಸಿಬಿ ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಸ್ನೇಹಿತರೆ, ಆರ್ಸಿಬಿ ತಂಡದಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಅಥವಾ ನೀವು ಯಾವ ಆಟಗಾರನ ಅಭಿಮಾನಿ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಯಾಕಂದ್ರೆ ನಿಮ್ಮ ಕಾಮೆಂಟ್ ಬಹಳ ಬಹಳ ಮುಖ್ಯ. ಹೌದು ಸ್ನೇಹಿತರೆ, ಸದ್ಯ ನಿಮಗೆಲ್ಲ ಗೊತ್ತಿರುವಂತೆ ಐಪಿಎಲ್ ಎಂಬ ಮಹಾ ರಂಗುರಂಗಿನ ಟೂರ್ನಿಯು ಇದೇ ಮಾರ್ಚ್ ಇಪ್ಪತ್ತೆರಡರಿಂದ ಆರಂಭಗೊಳ್ಳಲಿದೆ ಸ್ನೇಹಿತರೆ. ಐಪಿಎಲ್ ನ ಉದ್ಘಾಟನಾ ಪಂದ್ಯದಲ್ಲಿ ನಮ್ಮ ನೆಚ್ಚಿನ ತಂಡವಾದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಸಾಂಪ್ರದಾಯಿಕ ಎದುರಾಳಿಯಾದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ ಎದುರಿಸಲಿದೆ ಬಂಧುಗಳೇ. ಹೌದು ಬಂಧುಗಳೇ, ಆರ್ಸಿಬಿ ಹಾಗೂ ಸಿಎಸ್ಕೆ ನಡುವಿನ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಉದ್ಘಾಟನಾ ಪಂದ್ಯವು ಇದೇ ಮಾರ್ಚ್ ಇಪ್ಪತ್ತೆರಡರಂದು ನಡೆಯಲಿದೆ. ಈ ಪಂದ್ಯವು ಚೆನ್ನೈನ ಚೇಪಾಕ್ ಅಂಗಳದಲ್ಲಿ ನಡೆಯಲಿದೆ ಸ್ನೇಹಿತರೆ. ಸಾಮಾನ್ಯವಾಗಿ ಆರ್ಸಿಬಿ ತಂಡದ ಪಂದ್ಯಗಳು ಅಂತ ಬಂದ್ರೆ ಆರ್ಸಿಬಿ ತಂಡದ ಅಭಿಮಾನಿಗಳು ರೊಚ್ಚಿಗೆದ್ದು ಪಂದ್ಯವನ್ನ ವೀಕ್ಷಣೆ ಮಾಡುತ್ತಾರೆ ಸ್ನೇಹಿತರೆ. ಇದರ ನಡುವೆ ಆರ್ಸಿಬಿ ತಂಡದ ಎಲ್ಲ ಆಟಗಾರರು ಸದ್ಯದಲ್ಲೇ ಕ್ಯಾಂಪ್ ಸೇರಿಕೊಳ್ಳುತ್ತಿದ್ದಾರೆ ಬಂಧುಗಳೇ. ಈಗಾಗಲೇ Faf du Plessis, Glenn Maxwell, Dinesh Karthik ರಂತಹ ತಂಡದ ಹಿರಿಯ ಆಟಗಾರರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕಾಗಿ ಆರ್ಸಿಬಿಯ ಬಳಗವನ್ನ ಕೂಡಿಕೊಂಡಿದ್ದಾರೆ ಸ್ನೇಹಿತರೆ. ಇನ್ನು ಇದೀಗ ಸಿಎಸ್ಕೆ ವಿರುದ್ಧದ ಮೊದಲ ಪಂದ್ಯಕ್ಕೂ ಮುನ್ನವೇ ತನ್ನ ಮೊದಲ ಹೆಜ್ಜೆಯಾಗಿ ಆರ್ಸಿಬಿ ತಂಡವು ಇಂದು ಅಭ್ಯಾಸ ಪಂದ್ಯವನ್ನ ಆಡಿತ್ತು ಸ್ನೇಹಿತರೆ. Gleen Maxwell ಹಾಗೂ ಫಾಫ್ ಡುಪ್ಲೆಸಿಸ್ ರವರ ನಾಯಕತ್ವದಲ್ಲಿ ಕಣಕ್ಕಿಳಿದ ಉಭಯ ತಂಡಗಳು ಆರ್ಭಟಿಸಿ ಬೊಬ್ಬೆರೆದವು ಅಂತಾನೆ ಹೇಳಬಹುದು ಸ್ನೇಹಿತರೆ. ಹೌದು, ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಫಾಫ್ ರವರ ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಬರೋಬ್ಬರಿ ಇನ್ನೂರ ಅರವತ್ತು ರನ್ ಬಾರಿಸಿತ್ತು ಸ್ನೇಹಿತರೆ. ಫ್ಯಾಫ್ ಡುಪ್ಲೆಸಿಸ್ ರವರ ತಂಡದ ಪರ ನಾಯಕನಾಗಿ ಕಣಕ್ಕಿಳಿದ ಫ್ಯಾಫ್ ರವರು ಕೇವಲ ಅರವತ್ತು ಎಸೆತಗಳಲ್ಲಿ ನೂರ ಇಪ್ಪತ್ತು ರನ್ ಬಾರಿಸುವ ಮೂಲಕ ತಂಡದ ಪರ ಹೈಯೆಸ್ಟ್ ಗರಿಷ್ಠ ಸ್ಕೋರರ್ ಎನಿಸಿಕೊಂಡರು ಸ್ನೇಹಿತರೆ. ಇನ್ನು ಬೌಲಿಂಗ್ ನಲ್ಲಿ ವಿಜಯ್ ಕುಮಾರ್ ವೈಶಾಖ್ ರವರು ನಾಲ್ಕು ವಿಕೆಟ್ ಕಬಳಿಸಿ ಮಿಂಚಿದ್ದರು ಅಂತ ಹೇಳಬಹುದು. ಇನ್ನು ಟಾರ್ಗೆಟ್ ಅನ್ನ ಚೇಸ್ ಮಾಡಲು ಕಣಕ್ಕಿಳಿದ Gleen Maxwell ರವರ ತಂಡವು ಕೂಡ ಆರ್ಭಟಿಸಿತ್ತು ಸ್ನೇಹಿತರೆ. ತಂಡದ ಪರ Gleen Maxwell ರವರು ಕೇವಲ ಅರವತ್ಮೂರು ಎಸೆತಗಳಲ್ಲಿ ನೂರ ಐವತ್ತು ರನ್ ಬಾರಿಸುವ ಮೂಲಕ ಐಪಿಎಲ್ ಆರಂಭಕ್ಕೂ ಮುನ್ನವೇ ಎದುರಾಳಿ ತಂಡಗಳಿಗೆ ನಡುಕ ಹುಟ್ಟಿಸಿದ್ದಾರೆ ಸ್ನೇಹಿತರೆ. ಇದರೊಂದಿಗೆ Gleen Maxwell ರವರ ತಂಡವು ನಿಗದಿತ ಟಾರ್ಗೆಟ್ ಅನ್ನ ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ಚೇಸ್ ಮಾಡುವುದರೊಂದಿಗೆ ಐದು ವಿಕೆಟ್ಗಳ ಗೆಲುವನ್ನ ದಾಖಲಿಸಿತ್ತು ಸ್ನೇಹಿತರೆ. ಈ ಮುಖೇನವಾಗಿ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರಂಭಕ್ಕೂ ಮುನ್ನವೇ ಭರ್ಜರಿ ಪ್ರಾಕ್ಟೀಸ್ ನಲ್ಲಿ ನಿರತವಾಗಿರುವ ಆರ್ಸಿಬಿ ತಂಡದ ಆಟಗಾರರ ಆಟವನ್ನ ಕಂಡು ಎದುರಾಳಿ ತಂಡದ ಪ್ಲೇಯರ್ಸ್ಗಳು ಒಂದು ಕ್ಷಣ ತಬ್ಬಿಬ್ಬಾಗಿದ್ದಂತೂ ಸತ್ಯ ಸ್ನೇಹಿತರೆ. ಇದೇ ರೀತಿಯ ಭರ್ಜರಿ ಆಟವನ್ನ ಆರ್ಸಿಬಿ ತಂಡವು ತನ್ನ ರಿಯಲ್ ಮ್ಯಾಚ್ ನಲ್ಲಿಯೂ ಆಡಿದ್ದೇ ಆದಲ್ಲಿ ಈ ಸಲ ಕಪ್ ನಮ್ಮದೇ ಅನ್ನುವುದರಲ್ಲಿ ಡೌಟ್ ಬೇಡವೇ ಬೇಡ ಸ್ನೇಹಿತರೆ. ಬಂಧುಗಳೇ, ನಿಮಗೇನನ್ಸುತ್ತದೆ? ಈ ಬಾರಿಯ ಐಪಿಎಲ್ ಟೈಟಲ್ ಅನ್ನ ನಮ್ಮ ಆರ್ಸಿಬಿ ತಂಡ ಗೆಲ್ಲುತ್ತಾ ಅಥವಾ ಇಲ್ಲವಾ ಎನ್ನುವ ನಿಮ್ಮ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಯಾಕಂದ್ರೆ ನಿಮ್ಮ ಒಂದೊಂದು ಕಾಮೆಂಟ್, ಒಂದೊಂದು ಲೈಕ್ ಕೂಡ ಬಹಳ ಬಹಳ ಮುಖ್ಯ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.